ಇನ್ನು ಸಿಎಂ ಮುಡಾ ಸಂಕಷ್ಟದ ಬೆನ್ನಲ್ಲೇ ಸತೀಶ್ Delhi ಪ್ರವಾಸ ಈಗ ಬಹಳ ಚರ್ಚೆಗೆ ಗ್ರಾಸವಾಗಿದೆ. ಸಿಎಂ ಮುಡಾ ಸಂಕಷ್ಟದ ಬೆನ್ನಲ್ಲೇ ಸತೀಶ್ Delhi ಪ್ರವಾಸ, ಖರ್ಗೆ ಮತ್ತು Satish Jarkiholi ಭೇಟಿಯಾಗಿರೋ ಬಗ್ಗೆ EXCLUSIVE ಮಾಹಿತಿ ಟಿವಿ ನೈನ್ಗೆ ಲಭ್ಯವಾಗಿದೆ. ಟಿವಿ ನೈನ್ನಲ್ಲಿ ಖರ್ಗೆ ಸತೀಶ್ ಭೇಟಿಯ ಇನ್ಸೈಡ್ ಸುದ್ದಿ. ರಾಜ್ಯ ರಾಜಕೀಯದ ಬಗ್ಗೆ ಉಭನಾಯಕರಿಂದ ಚರ್ಚೆ ಆಗಿದೆ. ಸಿದ್ದರಾಮಯ್ಯ ವಿಚಾರವಾಗಿ ಚರ್ಚೆ ಮಾಡಿದಂತ ನಾಯಕರು ಮುಡಾ ಕೇಸ್ನಲ್ಲಿ ವ್ಯತಿರಿಕ್ತವಾಗಿ ಏನಾದರೂ ಪರಿಸ್ಥಿತಿ ಬಂದ್ರೆ ಮುಂದೇನು ಅನ್ನೋದ್ರ ಬಗ್ಗೆ ಕೂಡ ಈಗ ಪ್ಲಾನ್ಗಳಾಗ್ತಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ವ್ಯತಿರಿಕ್ತವಾಗಿ ಸನ್ನಿವೇಶ ಬಂದ್ರೆ ಏನಾದರೂ ಈ ವಿಚಾರಣೆ ಆಗ್ತಿದೆ, ಸದ್ಯಕ್ಕೆ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, ಅದರಲ್ಲಿ ವ್ಯತಿರಿಕ್ತವಾದಂಥ ವಿಚಾರಗಳು ಹೊರಬಂದ್ರೆ, ರಾಜೀನಾಮೆ ಕೊಡಬೇಕಾದಂಥ ಪರಿಸ್ಥಿತಿ ಬಂದ್ರೆ ಮುಂದೇನು ಅಂತ ಸಿದ್ದರಾಮಯ್ಯ ಅಹಿಂದ ಪರಂಪರೆಯನ್ನ ಮುಂದುವರಿಸೋ ಬಗ್ಗೆ ಚರ್ಚೆ, ಪ್ಲಾನ್ ಬಿ ಬಗ್ಗೆ ಇಬ್ಬರು ಕೂಡ ಚರ್ಚೆ ಮಾಡಿದ್ದಾರೆ ಅಂತ. ದಲಿತ ನಾಯಕರಿಗೆ ಮನ್ನಣೆ ನೀಡೋ ಬಗ್ಗೆ ಗಂಭೀರ ಚರ್ಚೆ, ಸಿದ್ದರಾಮಯ್ಯ ಅಹಿಂದ ಪರಂಪರೆ ಮುಂದುವರಿಸುವ ಚರ್ಚೆ. ಅಹಿಂದ ವರ್ಗ ನಿರಂತರವಾಗಿ ಕಾಂಗ್ರೆಸ್ ಜೊತೆ ಇದೆ, ಹೀಗಾಗಿ ಸಮಯ ಸಿಕ್ಕಾಗ ಈ ವರ್ಗಗಳಿಗೆ ಅವಕಾಶ ನೀಡಬೇಕು, ವ್ಯತಿರಿಕ್ತ ಸನ್ನಿವೇಶ ಉಂಟಾದ್ರೆ ದಲಿತ ಸಮುದಾಯಕ್ಕೆ ಅವಕಾಶವನ್ನ ನೀಡಬೇಕು ಅಂತ. ಹೆಚ್ಚಿನ ಅವಕಾಶ ನೀಡೋ ಬಗ್ಗೆ ಚರ್ಚೆ ಮಾಡಿದಂತ ನಾಯಕರು ದೆಹಲಿಗೆ ತೆರಳುವ ಮುನ್ನ ದಲಿತ ನಾಯಕರಿಂದ ನಡೆದಿದ್ದಂತಹ ಸಭೆ. ಸೊ ಆ ಸಂದರ್ಭದಲ್ಲಿ ದಲಿತ ನಾಯಕರು ಕೂಡ ಈ ಒಂದು ಅಭಿಪ್ರಾಯವನ್ನ ತಿಳಿಸಿದ್ದಾರೆ Satish Jarkiholi ಅವರಿಗೆ. ಏನಾದರೂ ವ್ಯತಿರಿಕ್ತವಾಗಿ ವಿಚಾರಗಳು ಹೊರಬಂದ್ರೆ ಅಥವಾ ತೀರ್ಪು ಬಂದ್ರೆ, ಈಗಾಗಲೇ ಈ ವಿಚಾರಣೆ ಆಗ್ತಾ ಇದೆ, ಸೊ ಅದರಲ್ಲಿ ಏನಾದರೂ ಅಂತಹ ಪರಿಸ್ಥಿತಿಯನ್ನು ನಾವು ಎದುರಿಸಬೇಕಾಗಿ ಬಂದ್ರೆ ಆಗ ದಲಿತ ನಾಯಕರಿಗೆ ಹೆಚ್ಚಿನ ಮಣೆ ಅಲ್ಲಿ ಅವಕಾಶವನ್ನು ಕೊಡಬೇಕು ಅಂತ. ಸೊ ದೆಹಲಿಗೆ ಹೋಗುವ ಮುನ್ನ ದಲಿತ ನಾಯಕರಿಂದ ನಡೆದಿದ್ದಂಥ ಸಭೆ, ಹೆಚ್ಚಿನ ಅವಕಾಶ ನೀಡೋ ಬಗ್ಗೆ ಚರ್ಚೆ ಮಾಡಿರುವಂಥ ನಾಯಕರು. ಸೊ ಈಗ ಖರ್ಗೆ ಮತ್ತು Satish Jarkiholi ಅವರ ಭೇಟಿ ಏನಿದೆ ನಾನಾ ಪ್ರಶ್ನೆಗಳಿಗೆ ಕಾರಣವಾಗಿದೆ. ನಮ್ಮ ದೆಹಲಿಯ ಪ್ರತಿನಿಧಿ ಹರೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹರೀಶ್, ನಿಮ್ಮಿಂದ ಮಾಹಿತಿಯನ್ನ ಪಡಿತೀನಿ. ಅದಕ್ಕೂ ಮುನ್ನ Satish Jarkiholi Delhi ಭೇಟಿ ಯಾಕೆ ಅನ್ನೋದು ಈಗ ಒಂದಷ್ಟು ನಾಯಕರನ್ನ ಕೇಳಿದಾಗ ವಿಶೇಷ ಅರ್ಥ ಕಲ್ಪಿಸುವಂತ ಅಗತ್ಯ ಇಲ್ಲ. ಹುಬ್ಬಳ್ಳಿಯಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಮಾತನಾಡಿದ್ರು ಈ ಬಗ್ಗೆ, ಬನ್ನಿ ನೋಡೋಣ.
ಗೊತ್ತಿಲ್ಲಪ್ಪ, ನನಗೇನಾಗಿದೆ ಅಂತ ಗೊತ್ತಿಲ್ಲ. ಅವರು ಅವರ ಅವರ ಮಗಳು ಎಂ ಪಿ ಇದ್ದಾರೆ, ಅವರಿಗೆ ಕ್ವಾರ್ಟರ್ಸ್ ಅಲಾಟ್ ಮಾಡಿಸ್ಕೊಳ್ಳೋದಕ್ಕೆ ಏನೋ ಹೋಗಿದ್ದೀನಿ, ಹೋಗ್ತಾ ಇದ್ದೀನಿ ಅಂತ ಹೇಳಿದರು. ನನಗೆ ಮೊನ್ನೆ ನಾವು ಭೇಟಿಯಾಗಿದ್ದು ಆ ಸಂದರ್ಭದಲ್ಲಿ ಹೇಳಿದರು ಅವರು Delhi ಗೆ ಹೋಗ್ತಾ ಇದ್ದೀನಿ ಅಂಥೇಳಿ. ಮಾನ್ಯ ಎ I C C ಅಧ್ಯಕ್ಷರು ಸನ್ಮಾನ್ಯ ಖರ್ಗೆ ಸಾಹೇಬ್ರನ್ನ ಮೀಟ್ ಮಾಡಿದ್ದಾರೆ. ಅವರು ತಮಗೆಲ್ಲ ಗೊತ್ತಿದ್ದಾಗೆ ಅವರು ಕಾಶ್ಮೀರದಲ್ಲಿ ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಸ್ವಸ್ಥ ಆಗಿದ್ದರು ಅಂತೇಳಿ ಅವರನ್ನು ನೋಡ್ಕೊಂಡು ಬರ್ತೇನೆ ಹಾಗೆ ಅಂತ ಆರೋಗ್ಯ ವಿಚಾರ ಮಾಡೋಕ್ಕೆ ಹೋಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ.